ನನಗೆ ಒಂದೇ ಹೇಳ್ತಾ ಇರೋದು, ಇದು ಯಾರೆಲ್ಲ ನೋಡ್ತಾರೆ ಅವರಿಗೆ ಒಂದೇ ನನ್ನ ಮೆಸೇಜ್ ಅಲ್ಲಿ ನಿಮ್ಮಿಂದ, ನಿಮ್ಮ ಚಾನಲಿಂದ ಅದೊಂದು ಉಪಕಾರ ಆಗಲಿ ಅಂತ.
ಓಕೆ,
ಅದು ನಮಗೆ ವಾರ್ನಿಂಗ್ ಕೊಡುತ್ತೆ, ಗಾಡಿ ಸ್ಪೀಡ್ ಹೋಗ್ತಾ ಇದೆ, ಸ್ಪೀಡ್ ಹೋಗ್ತಾ ಇದೆ, ಸ್ಲೋ ಮಾಡು, ಸ್ಲೋ ಅಲ್ಲಿ ಹೋಗು. ಘಾಟಿ ಸೆಕ್ಷನ್ ಬರುವಾಗ ಘಾಟಿಯಲ್ಲಿ ಹೇಳುತ್ತೆ, ಹಾಗೆ ಘಾಟಿ ಹೇ, ಹಾಗೆ ಘಾಟಿ ಹೇ, ಹಿಂದಿಯಲ್ಲಿ ಹೇಳುತ್ತೆ, ಇಂಗ್ಲೀಷಲ್ಲಿ ರೂಲ್ಸ್ ಇದೆ, ಸ್ಟಿಕ್ ಇದೆ ನಮ್ಮ ಕಂಪ್ನಿ.
ಹಿಂದಿಯಲ್ಲಿ ಹೇಳುತ್ತೆ. ಎಷ್ಟು ರೂಲ್ಸ್ ಇದೆ?
ಯಾಕಂದ್ರೆ ಊರವರೆಲ್ಲ ನಮ್ಮನ್ನೊಂದು ಥರ್ಡ್ ಕ್ಲಾಸ್ ಆಗಿ, ಯಾಕಂದ್ರೆ ಒಂದು ಎರಡು ನಂಬರ್ ಆಗಿ ಕಾಣ್ತಾ ಇದ್ದಾರೆ. ಬೇರೆ ರೂಟಲ್ಲಿ ಹೋದ್ರೆ ಅದಕ್ಕೆ ಏನಾದರೂ ಹೆಚ್ಚಿಗೆ ಮಾಡಿದ್ರೆ ಅದು ನಮ್ಮ ತಲೆ ಮೇಲೆ, ನಮ್ಮ ಓನರ್ ತಲೆ ಮೇಲೆ ಬರುತ್ತೆ. ಕಂಪ್ನಿ ಯಾವುದಕ್ಕೂ ರಿಸ್ಕ್ ತಗೊಳ್ಳಲ್ಲ. ಬೇರೆ ಲಾರಿ ಡ್ರೈವರ್ಗಿಂತ ನಮಗೆ ಕೆಮಿಕಲ್, ಪೆಟ್ರೋಲಿಯಂ, ಗ್ಯಾಸು, ಕೆಮಿಕಲ್ ಡ್ರೈವರ್ಗಳಿಗೆ ಜಾಸ್ತಿ ಪವರ್ ಇದೆ. ಯಾಕಂದ್ರೆ ಒಬ್ಬ ಸಾದಾ ಡ್ರೈವರ್ಗೆ ಮುಟ್ಟಕ್ಕೂ ಮೈ ಮುಟ್ಟಕ್ಕೂ ನಮ್ಮ ಮೈ ಮುಟ್ಟಕ್ಕೂ ಹೆಚ್ಚು ಕಡಿಮೆ ಇದೆ.
ಹೌದು
ನಮ್ದಾದ್ರೆ ಯಾರಾದ್ರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ, ಇಲ್ಲಾಂದ್ರೆ ಯಾರಾದ್ರೂ ಓಡಿದ್ರೆ ರಾತ್ರಿಲಿ ಯಾರು ಸಾಹುಕಾರಗಳು ಟೆಂಡರ್ ಹಾಕಿರ್ತಾರೆ, ಆ ಟೆಂಡರ್ ಪ್ರಕಾರ ನಾವು ನಡೀತಾ ಇರುತ್ತೆ.
ಹೌದು, ನಡೀತಾ ಇರುತ್ತೆ.
ಆದರೂ ಇದು
ಎಷ್ಟು ವರ್ಷ ಟೆಂಡರ್ ಇರುತ್ತೆ? ಬೈ ಇದು ಅಶೋಕ್ ಲೇಲ್ಯಾಂಡ್ನ ಸಿಕ್ಸ್ಟೀನ್ ಸಿಕ್ಸ್ಟಿ. ಇದಕ್ಕೆ two fifty litre capacity diesel tank ಇದೆ. ಹಾಗೆ sixteen thousand five hundred K G total gross vehicle weight ಇದೆ. ಅದರಲ್ಲಿ twelve thousand five hundred K G ಮಾತ್ರ ಪೇಲೋಡ್ ಕೆಪಾಸಿಟಿ ಬರುತ್ತೆ. ಇದರ ಡ್ರೈವರ್ ಸಹ ನಮ್ಮ ಜೊತೆ ಇದ್ದಾರೆ, ಅವ್ರ ಹತ್ರನೇ ಇನ್ಫಾರ್ಮೇಶನ್ ಕೇಳುವ. ಇವಾಗ ನಮ್ಮ ಜೊತೆ ಇದ್ದಾರೆ ಮಸೂದ್ ಬೈ ಇದ್ದಾರೆ. Welcome by. Driving ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಇಪ್ಪತ್ತು ವರ್ಷ ಆಯಿತು.
ಅಂದರೆ ಎಷ್ಟು ವರ್ಷಕ್ಕೆ ಬಂದಿರೋದು?
ಒಂದು ಹದಿನೈದು ಹದಿನಾರು ವರ್ಷ ಬಂದಿದ್ದೀನಿ. ಒಂದು ಐದು ವರ್ಷ ಕ್ಲೀನರ್ ಆಗಿ ಕೆಲಸ ಮಾಡಿದ್ದೀನಿ.
ಓಕೆ, ಸ್ಟಾರ್ಟಿಂಗ್ ಬಂದಾಗ ಯಾವ ಗಾಡೀಲಿ?
ಮತ್ತು ಸ್ಟಾರ್ಟಿಂಗ್ ಬಂದಾಗ ಟಾಟಾ ಗಾಡಿ ಅಂತ ಇತ್ತು, ಟು ಸೆಕ್ಷನ್ ಟೋಲ್ ಗಾಡಿ, ಅದರಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡಿ.
ಓಕೆ, ಅದು ಸಹ ಸಿಲಿಂಡರ್ ಗಾಡಿ.
ಇಲ್ಲ ಇಲ್ಲ, ಅದು ಟಿಂಬರ್ ಗಾಡಿಯಲ್ಲಿ ಇತ್ತು, ಟಿಂಬರ್ ಗಾಡಿ ಕೆಲಸ ಮಾಡಿದ್ವಿ.
ಓಕೆ,
ಇವಾಗ ಸಿಲಿಂಡರ್ ಗಾಡಿಯಲ್ಲಿ ಕೆಲಸ ಮಾಡ್ತೀವಿ.
ಹಾಂ,
ನಮ್ಮ ಊರಲ್ಲಿ, ನಮ್ಮ ಊರು ಚಾರ್ಮಡಿ ಅಂತೇಳಿ, ಧರ್ಮಸ್ಥಳ, ಧರ್ಮಸ್ಥಳ ಹತ್ತಿರ ಆಗುತ್ತೆ, ಘಾಟ್ ಹತ್ರ ಧರ್ಮಸ್ಥಳ ಆಗುತ್ತೆ ನಮ್ಮದು, ಹತ್ರ ಆಗುತ್ತೆ ನಮಗೆ.
ಚಾರ್ಮಡಿ ಘಾಟ್ ಹತ್ರ. ಓಕೆ ಓಕೆ
ಅಲ್ಲಿ ಊರೆಲ್ಲ ಒಳ್ಳೆ ತಂಪು ಏರಿಯಾ ನಮ್ಮದು, ಚೆನ್ನಾಗಿದೆ ಊರು.
ಓಕೆ, ಬೆಟ್ಟದಲ್ಲಿ.
ಘಟ್ಟದಲ್ಲಿ, ಬೆಟ್ಟದಿಂದ ಸ್ವಲ್ಪ ಕೆಳಗಡೆ
ಓಕೆ ಓಕೆ, ಅಲ್ಲಿ ಟಿಂಬರ್ ಓಡಿಸ್ತಾ ಇದ್ರಿ.
ಅಲ್ಲಿ ಟಿಂಬರ್ ಗಾಡಿಯಲ್ಲಿ ಓಡಿಸ್ತಾ ಇದ್ದಿದ್ದು.
ಓಕೆ
ಕ್ಲೀನರಾಗಿ ಕೆಲಸ ಮಾಡಿ ಡ್ರೈವರ್ ಆಗಿ. ಮತ್ತು ಇವಾಗ ಒಂದು ಇಪ್ಪತ್ತು ವರ್ಷ ಸರ್ವಿಸ್ ಆಗಿದೆ.
ಓಕೆ, ಇದು ನಿಮ್ಮ ಸ್ವಂತ ಗಾಡಿನಾ
ಇಲ್ಲ ಇಲ್ಲ, ನಾನು ಇದು ತಮಿಳ್ನಾಡವ್ರ ಗಾಡಿ, ಸೊ ಸುರೇಶ್ ಅಂತೇಳಿ, ಎಸ್ ಎಸ್ ಸುರೇಶ್ ಅಂತೇಳಿ ಅವ್ರ ಗಾಡಿ ಇದೆ.
ಇದು? ಓ ಓಕೆ, ಇದು ಒಂದೇ ಗಾಡಿ ಇರೋದು ಅವ್ರದ್ದು?
ಅವ್ರದ್ದಿಲ್ಲ, ಹನ್ನೊಂದು ಗಾಡಿ ಇದೆ ಈಗ ಓಡ್ತಾ ಇದೆ ಕಂಪ್ನಿಯಲ್ಲಿ.
ಬರೀ ಎಲ್ಲ ಇದು ಸೇಮ್ ಒಂದೇ ಥರ.
ಹಾಂ, ಒಂದೇ ಥರ ಓಡ್ತಾ ಇದೆ.
ಓಕೆ,
ಕೇರಳ ಓಡ್ತಾ ಇದೆ, ಕರ್ನಾಟಕ ಓಡ್ತಾ ಇದೆ.
ಎಲ್ಲ ಸಿಲಿಂಡರ್.
ಈಗ ಒಂದು ಐದು ವರ್ಷ ಆಯಿತು ನಾನು ಬಂದು ಈ ಗಾಡಿ, ಗ್ಯಾಸ್ ಗಾಡಿಯಲ್ಲಿ ದುಡಿತಾ ಇದ್ದೀನಿ.
ಓಕೆ ಓಕೆ,
ಆವಾಗಲಿಂದ ನಾವು ದುಡಿಯೋಣ, ದುಡ್ದು ಏನಾದರೂ ಒಂದು ಸಾಧಿಸೋಣ ಅಂತ ಹೇಳಿ ಬಂದಿದ್ದು. ಅದರಲ್ಲೇ ಇದು ನಮ್ಮನ್ನು ಕಟ್ಟಿಯಾಗಿ ಬಿಡ್ತು ಡ್ರೈವಿಂಗ್ ಫೀಲ್ಡು. ಆದರೆ ಸ್ವಲ್ಪ ನಮಗೆ ಯಾಕಂದರೆ ಊರವರೆಲ್ಲ ನಮ್ಮನ್ನೊಂದು ಥರ್ಡ್ ಕ್ಲಾಸ್ ಆಗಿ, ಯಾಕಂದರೆ ಒಂದು ಎರಡು ನಂಬರ್ ಆಗಿ ಕಾಣ್ತಾ ಇದ್ದಾರೆ. ಯಾಕಂದರೆ ಲಾರಿ ಅವರು ಕೆಲವರು ಏನಂದರೆ ಕುಡುಕರು ಇರ್ತಾರೆ, ಎಲ್ಲ ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಆ ಥರ ಕೆಲವರು ನಮ್ಮನ್ನು ಎರಡು ನಂಬರ್ ಆಗಿ ಕಾಣ್ತಾ ಇದ್ದಾರೆ. ಎರಡು ನಂಬರ್ ಡ್ರೈವರ್ಸಿಗ್ಲಿ.
ಲಾರಿ ಡ್ರೈವರ್ಸಿಗೆ.
ಅವರು ಡ್ರಿಂಕ್ಸ್ ಮಾಡ್ತಾರೆ, ಕೆಲವರು ಪಾಸ್ಟ್ ಪಾರ್ಟಿಗೆ ಹೋಗ್ತಾರೆ, ವಿ ಐ ಪಿ ಹೋಗ್ತಾರೆ. ಅವರೆಲ್ಲ ನಮ್ಮನ್ನೊಂದು ಒಂಥರ ಕೀಳ್ಮಟ್ಟಕ್ಕೆ. ಆದರೂ ನಾವು ಡ್ರೈವರ್ಸ್ಗಳು ರಾತ್ರಿ ಹಗಲು ನಿದ್ದೆ ಇಲ್ಲದೆ ದುಡಿತಾ ಇದ್ದೀವಿ.
ಓಕೆ.
ಇವನು ತರಕಾರಿ ಆಗಲಿ, ಗ್ಯಾಸ್ ಆಗಲಿ, ಪ್ರತಿಯೊಂದು ಆಗಲಿ, ಜನ ಜೀವನ ನಾವು ಓಡ್ತಾ ಇರ್ತೀವ.
ಹೌದು,
ಆದರೆ ಜನವರಿಗೆ ಗೊತ್ತಾಗಲ್ಲ ಡ್ರೈವರ್ ಅವರು ಎಷ್ಟು ಕಷ್ಟಪಡ್ತಾ ಇದ್ದಾರೆ.
ಕಷ್ಟ ಬೀಳ್ತಿದ್ದಾರಂತ.
ನಾವು ಡೈಲಿ ಈಗ ಮೀನಾಗಲಿ, ಮೀನು ಗಾಡಿ ಈ ರೂಟಲ್ಲಿ ಹೈಯೆಸ್ಟ್ ಮೀನು ಗಾಡಿ ಓಡ್ತಾ ಇರುತ್ತೆ.
ಹೌದು.
ಪಾಪ ಅವರು ಮನೆ ಬಿಟ್ಟು ಜೀವ ಕೈಯಲ್ಲಿ ಹಿಡ್ಕೊಂಡು ಟೈಮಿಂಗ್ಸ್ ಹೊಡ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು.
ಬಸ್ ಆಗಲಿ, ಪ್ರೈವೇಟ್ ಬಸ್ನ ಡ್ರೈವರ್ ಆಗಲಿ, ಪ್ರತಿಯೊಂದು ಡ್ರೈವರ್ಸ್ ಆಗಲಿ ಭಾಳ ಕಷ್ಟ. ಆದರೂ ಅವರು ಜನಗಳು ಕೆಲವರು, ಎಲ್ಲರಲ್ಲ, ಕೆಲವರು ಭಾಳ ಅರ್ಥ ಮಾಡ್ಕೊಂಡಿದ್ದಾರೆ. ಕೆಲವರು ಏನ್ ನಮ್ಮನ್ನು ಒಂದು ಕೀಳ್ಮಟ್ಟಕ್ಕೆ ನೋಡ್ತಾರೆ. ಅದೊಂದು ಮನಸ್ಸಿಗೆ ತುಂಬ ಬೇಜಾರಾಗ್ತಾ ಇದೆ. ಒಂದೊಂದು ಸಲ ನಮಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಬೈಕ್ನವರು ಇದು ಮಾಡ್ತಾರೆ, ಇಲ್ಲ ಕಾರ್ನವರ ಯಾವ್ದಾರ ಒಂದು ಇದು ಮಾಡುವಾಗ ನಮಗೆ ಸೊ ಬ್ಯಾಡ್ದಿತ್ತಪ್ಪ, ನಮಗೆ ಡ್ರೈವಿಂಗ್ ಫೀಲ್ಡೇ ಬೇಡ ಅಂತ ಮನಸ್ಸಿಗೆ ಅನಿಸುತ್ತೆ. ಆದರೂ ನಮ್ಮ ಕಷ್ಟಪಾಡಿಗೆ ನಾವು ಬರಲೇಬೇಕಾಗುತ್ತೆ. ಏನು ಮಾಡಿ ಬೇರೆ ಆಪ್ಷನ್ ಇಲ್ಲ, ಬೇರೆ ನಮಗೆ ಕೆಲಸ ಗೊತ್ತಿಲ್ಲ, ಡ್ರೈವಿಂಗ್ ಫೀಲ್ಡ್ ಬಿಟ್ಟು ಬೇರೆ ಯಾವ್ದು ಗೊತ್ತಿಲ್ಲ.
ಹೌದು,
ಡ್ರೈವಿಂಗ್ ಆದರೆ ರಾತ್ರಿ ಆಗಲೂ ಏನು ನಮಗೆ ತೊಂದರೆ ಮಾಡಿಲ್ಲ ಇಷ್ಟು ತನಕ. ನಾವು ಪ್ರೀತಿಯಿಂದ ಖುಷಿಯಿಂದ ಆರಾಮಾಗಿ ಇಲ್ಲೇ ಮಲ್ಕೊಳ್ಳೋದು.
ಖುಷಿ ಇರುತ್ತೆ.
ನಮ್ದು ಇದೇ ಬೆಡ್ಡು, ಇದೇ ಮನೆ ಎಲ್ಲ ಇದೆ, ಸೆಟಪ್ ಆಗಿ ಏನು ತೊಂದರೆ ಇಲ್ಲ ನಮಗೆ.
ಓಕೆ.
ಇದೇ ಮನೆ, ಇದೇ ದೇವರು.
ಓಕೆ.
ಅದಕ್ಕೆ ನಮಗೆ ಏನು ಇಷ್ಟು ತನಕ ಗಾಡಿ ಪ್ರೀತಿ ಮಾಡಿದ್ದಕ್ಕೆ ಗಾಡಿ ಇಷ್ಟು ತನಕ ನಮಗೆ ಏನು ಮಾಡಿಲ್ಲ. ಇನ್ನು ಅದೇ ಥರ ಹೋಗ್ಬೇಕು ಅಂತ ನನ್ನ ಆಸೆ ಇದೆ ಅಷ್ಟೆ.
ಓಕೆ.
ಇಲ್ಲ ಸಾಹುಕಾರಗಳಾಗಲಿ ನಿಯತ್ತಿಂದ ದುಡಿತಾ ಇದ್ದೀವಿ, ಅವ್ರ ನಿಯತ್ತಿಂದ ನಮಗೆ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಏನು ತೊಂದರೆ ಇಲ್ಲ.
ಹೌದು. ಹೌದು. ಈ ಗಾಡಿಗೆ ಬಂದು ಎಷ್ಟು ವರ್ಷ ಆಯ್ತು ನೀವು?
ಈ ಗಾಡಿ ಬಂದು ಒಂದು ವರ್ಷ ಆಗ್ತಾ ಬಂತು ಅಷ್ಟೆ.
ಒಂದು. ಅದಕ್ಕಿಂತ ಮೊದಲು?
ಅದಕ್ಕಿಂತ ಮೊದಲು ಮಂಗಳೂರಲ್ಲಿ ದಿನೇಶ್ ಕುಮಾರ್ ಶೆಟ್ಟಿ ಅಂತಿದ್ದಾರೆ, ದಿನೇಶ್ ಸ್ವಾಮಿ, ಅದು ಗ್ಯಾಸ್ ಗಾಡಿ ಇದೆ, ಕಾಮಧೇನು ಅಂತೇಳಿ.
ಅದು ಸಹ ಇದೆ. ಓಕೆ.
ಅವರು ಒಳ್ಳೆ ಸಾಹುಕಾರರು, ಒಳ್ಳೆ ನನಗೆ ಮಂಗಳೂರಲ್ಲಿ ನನ್ನ ಡ್ರೈವಿಂಗ್ ಫೀಲ್ಡಲ್ಲಿ ನನಗೆ ಒಳ್ಳೆ ಸಾಹುಕಾರ ಅಂತ ಸಿಕ್ಕಿದೆ ಅವರೇ. ಮತ್ತು ಸಹಚರ್ಯದಿಂದ ನಾನು ಸ್ವಲ್ಪ ಅದನ್ನು ಬಿಟ್ಟು ಬಂದಿದ್ದೀನಿ. ಅದೇ ಫೀಲ್ಡಲ್ಲಿ ಇಲ್ಲಿ ಇದೆ, ಗಾಡಿ ಓಡ್ತಾ ಇದೆ, ಚೆನ್ನಾಗಿದ್ದಾರೆ ಅವರು ಸಾಹುಕಾರಗಳು.
ಅವ್ರದ್ದು ಸಹ ಒಂದೇ ಗಾಡಿ ಇರೋದಾ?
ಅವ್ರದ್ದು ಒಂದು ಐವತ್ತು ಗಾಡಿ ಇದೆ, ದೊಡ್ಡ ಕಂಪ್ನಿ ಅವ್ರದ್ದು.
ಐವತ್ತು, ದೊಡ್ಡ ಕಂಪನಿ. ಓಕೆ.
ಒಳ್ಳೆ ಸಾಹುಕಾರರು, ಡ್ರೈವರ್ಗಳೆಲ್ಲ ಒಳ್ಳೆ ನೋಡ್ಕೋತಾರೆ.
ಓಕೆ. ಅದೇನಕ್ಕೆ ಬಿಟ್ಟು ಬಂದಿರೋದು?
ಯಾಕಂದರೆ ನಮಗೆ ಯಾಕಂದರೆ ಇದರಲ್ಲಿ ಸ್ವಲ್ಪ ನಾವು ಮನೆಯಲ್ಲಿ ನಮಗೆ ಆಗ್ತಾ ಇರಲಿಲ್ಲ, ವರ್ಕೌಟ್ ಆಗ್ತಾ ಇರಲಿಲ್ಲ. ಬೇರೆ ಕೆಲಸ ಹುಡುಕಾಡಿದೆ, ಆದರೆ ನನಗೆ ಎಲ್ಲಿ ಆಗಿಲ್ಲ. ಪುನಃ ಇದಕ್ಕೆ ಬಂದೆ, ಮತ್ತೆ ಅದು ಹೋಗೋದು ಬೇಡ ಅಂತ ಆಯಿತು. ಬೇರೆದಕ್ಕೆ ಹತ್ತಿ ನೋಡೋಣ, ಒಂದು ಅಭಿಪ್ರಾಯ ವ್ಯತ್ಯಾಸ ನೋಡಬೇಕಲ್ಲ. ಅಂದರೆ ಕಂಪ್ನಿ ಬಿಟ್ಟು ಬೇರೆ ಕಂಪ್ನಿ ಒಂದು ಚೇಂಜ್ ಮಾಡಿದ್ರು ನೋಡೋಣ ಅಂತ ಹೇಳಿ. ಸಂಬಳ ಏನು ಕಡಿಮೆ ಇಲ್ಲ, ಆದರೆ ನಮಗೆ ಒಂದು ನೋಡೋಣ, ಒಂದು ಬೇರೆ ಒಂದು ಟ್ರೈ ಮಾಡಿ ನೋಡೋಣ ಹೆಂಗಿರುತ್ತೆ ಅಂತ ಹೇಳಿ ಆ ಥರ ಅಂತ ಟ್ರೈ ಮಾಡಿದೆ ಅಷ್ಟೆ.
ಅದರಲ್ಲಿ ಎಷ್ಟು ವರ್ಷ ದುಡಿದಿದ್ರಿ?
ಅದರಲ್ಲಿ ಒಂದು ನಾಲ್ಕು ವರ್ಷ ದುಡಿತಾ ಇದ್ದೆ.
ನಾಲ್ಕು. ಅದು
ಇದರಲ್ಲಿ ಈಗ ಒಂದು ವರ್ಷ ಆಗ್ತಾ ಬಂತು. ಅದಕ್ಕಿಂತ ಮೊದಲು ಮೀನು ಗಾಡಿಯಲ್ಲಿ ಇದೇ ರೂಟಲ್ಲಿ ಓಡಾಡ್ತಾ ಇದ್ದೆ, ಮೀನು ಗಾಡಿಯಲ್ಲಿ ಫಿಶಿಂಗ್ ವೆಹಿಕಲಲ್ಲಿ ಓಡ್ತಾ ಇದ್ದೆ.
ಫಿಶಿಂಗ್ ವೆಹಿಕಲಲ್ಲಿ. ಹ್ಞೂ.
ಕೇರಳ, ಗೋವಾ ಟು ಕೇರಳ ಓಡ್ತಾ ಇದ್ದೆ.
ಅದು ಸಹ ಚೆನ್ನಾಗಿತ್ತು.
ಅದು ಸಹ ತೊಂದರೆ ಇಲ್ಲಲ್ಲ, ಆದರೂ ಎಕ್ಸ್ಪ್ರೆಸ್ ಹೊಡಿತಾ ಇರಬೇಕಿತ್ತು.
ಹಾಗೆ.
ಅದು ಸ್ವಲ್ಪ ರಿಸ್ಕ್ ಜಾಸ್ತಿ ಇತ್ತು, ಬೇಡ ಅಂತ ಹೇಳಿ ಅದನ್ನು ಸ್ವಲ್ಪ ಬಂದ್ ಮಾಡಿದೆ.
ರಿಸ್ಕಿ. ಹಾಗೆ ಗ್ಯಾಸ್ ವೆಹಿಕಲ್ಗೆ ಬರೋದಾದ್ರೆ ಏನೆಲ್ಲ ಮಾಡಬೇಕು? ತುಂಬಾ ರೂಲ್ಸ್ ಇದೆ ಅಂತಲ್ವಾ?
ಗ್ಯಾಸ್ ವೆಹಿಕಲ್ಗೆ ಬರುವ ರೂಲ್ಸ್ ಇದೆ. ಯಾಕಂದರೆ ಫಸ್ಟ್ ಆಫ್ ಆಲ್ ಅದಕ್ಕೆ ನಾವು ಪೊಲೀಸ್ ವೆರಿಫಿಕೇಷನ್ ಬೇಕು ಪ್ಲಾಂಟಿಗೆ.
ಓಕೆ
ಮತ್ತು ಹಜಾರ್ಡ್ ಕೆಮಿಕಲ್ ಲೈಸೆನ್ಸ್ ಅಂತ ಹಜಾರ್ಡ್ ಇದೆ, ಅದು ಮಾಡಿಸ್ಬೇಕು.
ಓಕೆ
ಅದು ಮಾಡಿಸಿ ನಮ್ಮ ಲೈಸೆನ್ಸಿಗೆ ಅಟ್ಯಾಚ್ ಮಾಡಬೇಕು.
ಓಕೆ.
ಅಟ್ಯಾಚ್ ಮಾಡಿ ಹಜಾರ್ಡು ಪೊಲೀಸ್ ವೆರಿಫಿಕೇಷನು ಅಟ್ಯಾಚ್ ಲೈಸೆನ್ಸ್ಗೆ ಅಟ್ಯಾಚ್ ಮಾಡಿ ಕಂಪ್ನಿಗೆ ಅಲ್ಲಿ ತೋರಿಸ್ಬೇಕು ನಾವು.
ಎಲ್ಲಿ? ಮಂಗಳೂರಲ್ಲಿ. ಓಕೆ
ಮಂಗಳೂರಲ್ಲಿ ಯಾವ ಪ್ಲಾಂಟಿಗೆ ನಾವು ಹೋಗ್ತೀವ, ಈ I O C Indian ಇದಾಗಲಿ ಗ್ಯಾಸ್ ಆಗಲಿ ಪೆಟ್ರೋಲಿಯಂ ಯಾವುದು ಕೆಮಿಕಲ್ ಟೋಟಲಿ ಕೆಮಿಕಲ್ gas ಯಾವುದಿದೆ ಪೆಟ್ರೋಲಿಯಂ ಎಲ್ಲದಕ್ಕೆ ನಾವು ಕಂಪ್ನಿಯಲ್ಲಿ ತೋರಿಸಿ ನಾವು ಕೆಲಸಕ್ಕೆ ಜಾಯಿನ್ ಆಗ್ಬೋದು.
ಓಕೆ, ಜಾಯಿನ್ ಆಗ್ಬೋದು.
ಗ್ಯಾಸಿಗೆ ಅಂದರೆ ಇದಕ್ಕೆ ಕೆಮಿಕಲ್ ಅಲ್ಲ, ಕೆಮಿಕಲ್ ಅಂತ ಬೇರೆನೇ ಒಂದು ಲೈಸೆನ್ಸ್ ಬರ್ತಾ ಇದೆ.
ಓಕೆ, ಇದೆಲ್ಲ ಏನಕ್ಕೆ ಯೂಸ್ ಆಗುತ್ತೆ? ಕಂಪನಿನೇ ಕೊಡ್ಸಿರೋದಾ?
ಇದು ಇದು ಯಾಕಂದರೆ ಇದು ಜಿ ಪಿ ಎಸ್, ಗಾಡಿ ಎಲ್ಲಿ ಹೋಗ್ತಾ ಇದೆ ಎಲ್ಲಿಂದ ಬರ್ತಾ ಇದೆ ಅಂತ ಹೇಳಿ.
ಓಕೆ
ಇದು ಮತ್ತು ನಮ್ಮದು ಮೊಬೈಲ್ ಚಾರ್ಜರು. ಇದು ಡೆಕೋರೇಷನ್ ಫುಲ್ಲು. ರಾತ್ರಿಗೆ ಬೇಜಾರಾಗುತ್ತಲ್ಲ, ಟೇಪ್ ರೆಕಾರ್ಡಲ್ಲಿ ಹಾಕಿ ಎದ್ದು ಮ್ಯೂಸಿಕಲ್ಲಿ ಹಾಕಿ ನಿದ್ದೆ ಬಂದರೆ
ಓಕೆ ಓಕೆ. ಈ ಸಿಲಿಂಡರ್ ಗಾಡಿಗೆಲ್ಲ ನೀವು ರೂಟ್ ಮ್ಯಾಪ್ ಅನ್ನೇ ಹೋಗ್ಬೇಕು, ಬೇರೆ ಕಡೆ ಹೋಗುವಾಗಿಲ್ಲ, ಆ ಥರ ಏನು?
ಇಲ್ಲ. ಹೌದು, ನಮ್ಮದು ಕಂಪ್ನಿ ನಮಗೆ ಯಾವ ರೂಟ್ ತೋರಿಸುತ್ತೆ, ಯಾವ ರೂಟಲ್ಲಿ ನಮಗೆ ಮ್ಯಾಪ್ ಕೊಟ್ಟಿರ್ತಾರೆ ಅದೇ ರೂಟಲ್ಲಿ ಹೋಗ್ಬೇಕು, ಅದೇ ರೂಟಲ್ಲಿ ಬರಬೇಕು.
ಓಕೆ
ನಾವು ರಾಂಗ್ ಆಗಿ ಹೋಗಂಗಿಲ್ಲ. ರಾಂಗ್ ಆಗಿ ನಾವು ಬೇರೆ ರೂಟಲ್ಲಿ ಹೋದರೆ ಅದಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ನಮ್ಮ ತಲೆ ಮೇಲೆ, ನಮ್ಮ ಓನರ್ ತಲೆ ಮೇಲೆ ಬರುತ್ತೆ. ಕಂಪ್ನಿ ಯಾವುದಕ್ಕೂ ರಿಸ್ಕ್ ತಗೊಳ್ಳಲ್ಲ.
ಓಕೆ
ಕಂಪ್ನಿ ನಮಗೆ ಒಂದು ಮ್ಯಾಪ್ ಕೊಟ್ಟಿರುತ್ತೆ, ಆ ರೂಟಲ್ಲಿ ಹೋಗ್ಬೇಕು, ಆ ರೂಟಲ್ಲಿ ಬರಬೇಕು. ಬೇರೆ ಗಾಡಿ ಥರ ಅಲ್ಲ, ಗ್ಯಾಸ್ ಗಾಡಿ ಥರ.
ಓಕೆ, ಟ್ರಂಪ್ ಕಾರ್ಡ್ ಅಂತ.
ಹಾಂ ಹೌದು. ಅದಲ್ಲದೆ ಮತ್ತೆ ಬೇರೆ ಲಾರಿ ಡ್ರೈವರ್ಗಿಂತ ನಮಗೆ ಕೆಮಿಕಲ್ ಪೆಟ್ರೋಲಿಯಂ ಗ್ಯಾಸು ಕೆಮಿಕಲ್ ಡ್ರೈವರ್ಗಳಿಗೆ ಜಾಸ್ತಿ ಪವರ್ ಇದೆ. ಯಾಕಂದರೆ ಒಬ್ಬ ಸಾದಾ ಡ್ರೈವರಿಗೆ ಮುಟ್ಟಕ್ಕೂ ಮೈ ಮುಟ್ಟಕ್ಕೂ ನಮ್ಮ ಮೈ ಮುಟ್ಟಕ್ಕೂ ಹೆಚ್ಚು ಕಡಿಮೆ ಇದೆ.
ಹೌದು.
ನಮ್ಮದಾದರೆ ಯಾರಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದರೆ, ಇಲ್ಲಾಂದರೆ ಯಾರಾದರೂ ಓಡಿದ್ರೆ ರಾತ್ರಿಲಿ ಏನಾದರೂ ಕಳ್ಳತನ ಆ ಥರ ನಮ್ಮ ಡ್ರೈವರ್ ಮೇಲೆ ಅಟ್ಯಾಕ್ ಮಾಡಿದರೆ ಅವರಿಗೆ ಆರು ತಿಂಗಳು ಜಾಮೀನಿಲ್ಲ, ಈ ಥರ ಇದೆ.
ಓಕೆ, ರೂಲ್ಸ್ ಇದೆ, ಸ್ಟ್ರಿಕ್ಟ್ ರೂಲ್ಸ್ ಇದೆ.
ರೂಲ್ಸ್ ಇದೆ, ಸ್ಟ್ರಿಕ್ ಇದೆ ನಮ್ಮ ಕಂಪ್ನಿಯಲ್ಲಿ. ಅದು ನಾವು ಹಜಾರ್ ಮಾಡಿ ಮಾಡಿರ್ತೀವಿ, ಕೆಮಿಕಲ್ ಮಾಡಿರ್ತೀವಿ, ಅದಕ್ಕೆ ಪವರು ಅಷ್ಟು ಕೊಟ್ಟಿರ್ತಾರೆ ಅವ್ರು ನಮಗೆ, ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಕೊಟ್ಟಿರ್ತಾರೆ.
ಓಕೆ, ಸೆಂಟ್ರಲ್ ಗೌರ್ಮೆಂಟಿಂದ. ಓಕೆ, ನೀವು ನೀವು ಇವಾಗ ಬೇರೆ ರೋಡಲ್ಲಿ ಹೋಗಿದ್ರೆ ಇದು ಸೈರನ್ ಮಾಡತ್ತಾ?
ಅದು ಸೈರನ್ ಏನು ಮಾಡಲ್ಲ ನಮಗೆ. ಈಗ ಅಂದರೆ ಒಂದು ಟೈಮ್ ಕೊಟ್ಟಿರ್ತಾರೆ, ರಾತ್ರಿ ಹನ್ನೊಂದು ಗಂಟೆ ಸ್ಟಾಪ್ ಮಾಡಬೇಕು, ಬೆಳಿಗ್ಗೆ ಐದು ಗಂಟೆಯಿಂದ ಸ್ಟಾರ್ಟ್ ಮಾಡಬೇಕು.
ಓಕೆ,
ಅದಕ್ಕಿಂತ ಜಾಸ್ತಿ ಹೋದರೆ ಅಲ್ಲಿ ಅವರಿಗೆ ಕಂಪ್ಯೂಟ್ರಲ್ಲಿ ಗೊತ್ತಾಗ್ಬಿಡುತ್ತೆ, ಜಿ ಪಿ ಎಸ್ ಗಾಡಿ ಓಡ್ತಾ ಇದೆ ಅಂತೇಳಿ ಅವ್ರಿಗೆ ಮೆಸೇಜ್ ಕೊಟ್ಟಿರುತ್ತೆ. ಅರವತ್ತರಿಂದ ಸ್ಪೀಡ್ ಜಾಸ್ತಿ ಹೋದರೆ ಅದು ನಮಗೆ ವಾರ್ನಿಂಗ್ ಕೊಡುತ್ತೆ, ಗಾಡಿ ಸ್ಪೀಡ್ ಓಡ್ತಾ ಇದೆ, ಸ್ಪೀಡ್ ಹೋಗ್ತಾ ಇದೆ, ಸ್ಲೋ ಮಾಡು, ಸ್ಲೋ ಅಲ್ಲಿ ಹೋಗು. ಘಾಟಿ ಸೆಕ್ಷನ್ ಬರುವಾಗ ಘಾಟಿಯಲ್ಲಿ ಹೇಳುತ್ತೆ, ಹಾಗೆ ಘಾಟಿ ಹೇ, ಹಾಗೆ ಘಾಟಿ ಹೇ, ಹಿಂದಿಯಲ್ಲಿ ಹೇಳುತ್ತೆ, ಇಂಗ್ಲೀಷಲ್ಲಿ ಹೇಳುತ್ತೆ.
ಹಿಂದಿಯಲ್ಲಿ ಹೇಳತ್ತೆ, ಕನ್ನಡದಲ್ಲಿ ಹೇಳೋದಿಲ್ಲ.
ಕನ್ನಡದಲ್ಲಿ ಸೆಟ್ ಮಾಡಿಲ್ಲ, ಯಾಕಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಬಂದಿರೋದು.
ಓಕೆ.
ಅದು ಸೆಟ್ ಮಾಡ್ಬೋದು, ಆದರೆ ಮಾಡಿಲ್ಲ ಇಷ್ಟು ತನಕ. ಯಾಕಂದರೆ ಡ್ರೈವರ್ಗಳಿಗೆ ಎಲ್ಲ ಭಾಷೆ ತಿಳಿದಿರುತ್ತೆ, ಕನ್ನಡ, ಹಿಂದಿ, ಮಲಯಾಳಂ, ತಮಿಳು.
ಹೌದು,
ಯಾಕಂದರೆ ಎಲ್ಲ ಕಡೆ ಬರ್ತಾ ಇರ್ತಾರೆ, ಸುತ್ತಾಡಿ ಬರ್ತಾರೆ.
ಸುತ್ತಾಡಿ ಬರ್ತಾರೆ.
ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಕಲ್ತಿರ್ತಾರೆ.
ಓಕೆ, ಇದು ಆಲ್ ಇಂಡಿಯಾ ಓಡಿಸೋದಿಲ್ಲ ಅಲ್ವಾ?
ಆಲ್ ಇಂಡಿಯಾ ಓಡುತ್ತೆ ಗಾಡಿ, ಕೆಲವು ಕೆಲವು ಆಲ್ ಇಂಡಿಯಾ ಓಡುತ್ತೆ. ನಾವು ಕರ್ನಾಟಕ ಆಲ್ ಇಂಡಿಯಾ ಓಡುತ್ತೆ, ನ್ಯಾಷನಲ್ ಪರ್ಮಿಟ್ ಇದೆ, ಆಲ್ ಇಂಡಿಯಾ ಪರ್ಮಿಟ್ ಇದೆ.
ಓಕೆ,
ಈ ಥರ ಎಲ್ಲ ಲಾರಿಗಳು ಓಡಾಡುತ್ತೆ.
ಹಾಗೆ ನೀವು ಹೇಳಬೇಕಾಗತ್ತಾ ಎಲ್ಲಿ ಹೋಗಬೇಕು ಎಲ್ಲಿ ಬೇಡ ಅಂತ?
ಇಲ್ಲ ಇಲ್ಲ, ನಮಗೆ ಯಾಕಂದರೆ ನಾವು ಈಗ ನಮ್ಮ ಗ್ಯಾಸ್ ಗಾಡಿಯಲ್ಲಿ ಅಂತ ಏನಂತ ಹೇಳಿದರೆ, ನಾವು ಅಲ್ಲಿ ಹೋಗ್ತೀವಿ, ಹೋದ ತಕ್ಷಣ ನಮ್ಮದು ಎಂಟು ಗಾಡಿ ಎಂಟ್ರಿ ಮಾಡಿದ ತಕ್ಷಣ ನಮಗೆ ಚೀಟ್ ಬರುತ್ತೆ, ನಮಗೆ ಸ್ಲಿಪ್ ಕೊಡ್ತಾರೆ. ಸ್ಲಿಪ್ ಕೊಡಿ ನಾವು ಲೋಡ್ ಮಾಡಿ ಕೆಳಗೆ ಬರ್ಬೇಕಾದ್ರೆ ನಮ್ಗೆ ಬಿಲ್ ಕೊಡ್ತಾರೆ. ಆ ಬಿಲ್ ನೋಡಿ ನಮ್ಗೆ ಎಲ್ಲಿ ಅಂತ ಈಗ ನಾವು ಐದು ವರ್ಷದಿಂದ ಓಡಾಡಿ ನಾವು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಇದು ಇಂಥೂರಿಗೆ, ಇಲ್ಲ ಚಿತ್ರದುರ್ಗನ, ಇಲ್ಲ ಮೈಸೂರ, ಇಲ್ಲ ಮಂಡ್ಯನ, ಇಲ್ಲ ಕಾರವಾರನ, ಇಲ್ಲ ಮುರುಡೇಶ್ವರನ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ.
ಓಕೆ
ಹೊಸಬ್ರು ಬಂದಾಗ ನಾವು ಅವ್ರಿಗೆ ಹೇಳ್ಕೊಡ್ತೀವಿ, ಈ ಏಜೆನ್ಸಿ ಇಂಥ ಜಾಗದಲ್ಲಿದೆ, ಈ ಊರಲ್ಲಿದೆ ಅಂತ. ನಾವು ಯಾಕಂದರೆ ಇದಕ್ಕಿಂತ ಎಲ್ಲ ಇದರಲ್ಲಿ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಏಜೆನ್ಸಿಯವರು ಇದ್ದಾರೆ.
ಓಕೆ,
ಅವ್ರ ಗೋಡನಲ್ಲಿ ಹೋಗಿ ಅವ್ರ ಗೋಡನಲ್ಲಿ ನಾವು ಶಿಫ್ಟ್ ಮಾಡ್ತೀವಿ. ಅಲ್ಲಿಂದ ಅವರು ಅವ್ರು ಚಿಕ್ಕ ಚಿಕ್ಕ ಅವ್ರವ್ರು ಬೇರೆ ಬೇರೆ ಗಾಡಿಯಲ್ಲಿ ಶಿಫ್ಟ್ ಮಾಡಿಕೊಂಡು ಅವ್ರ ಲೈನ್ ಮನೆ ಮನೆಗೆ ಅವ್ರು ಹೋಗ್ತಾರೆ. ಎರಡು ದಿವಸಕ್ಕೊಂದು ನಾವು ಬರ್ತಾ ಇರ್ತೀವಿ. ಈಗ ಹೋದರೆ ನಾಳೆ ಬೆಳಿಗ್ಗೆ ಲೋಡಿಂಗ್ ಸ್ಟಾರ್ಟ್ ಆಗುತ್ತೆ.
ಹಾಗೆ
ನಾಳೆ ಬೆಳಿಗ್ಗೆ ಹೋದರೆ ಬೆಳಿಗ್ಗೆ ಒಂದು ಮುನ್ನೂರು ಮುನ್ನೂರೈವತ್ತು ಗಾಡಿ ಇದೆ ನಮ್ಮ ಪ್ಲ್ಯಾಂಟಲ್ಲಿ ಮಂಗಳೂರಲ್ಲಿ.
ಅಲ್ಲಿ ಹಾಂ ಡೈಲಿ ರೋಡ್ ಆಗತ್ತಾ?
ಹಾಂ, ಡೈಲಿ ಲೋಡ್, ಡೈಲಿ ಒಂದು ನೂರ ನಲ್ವತ್ತು ನೂರೈವತ್ತು ಗಾಡಿ ಲೋಡ್ ಆಗ್ತಾ ಇರುತ್ತೆ.
ಅಷ್ಟು ಫೀಲಿಂಗ್ ಮಾಡತ್ತಾರೆ.
ಅಷ್ಟು ಫಿಲ್ಲಿಂಗ್ ಮಾಡ್ತಾರೆ.
ಹಾಗೆ
ಅಲ್ಲೊಂದು ಕಮ್ಮಿ ಅಂದರೆ ಒಂದು ಮುನ್ನೂರು ನಾನ್ನೂರು ಜನ ಕೆಲಸಕ್ಕಿದ್ದಾರೆ.
ಹಾಗೆ
ಎಲ್ಲ ಒಂದೊಂದು ಒಂದೊಂದು ಸಬ್ಜೆಕ್ಟಿಗೆ ಒಂದೊಂದು ಜನ, ಫಿಲ್ಲಿಂಗ್ಗೆ ಬೇರೆ, ಲೋಡಸಿಂಗ್ಗೆ ಬೇರೆ, ಕ್ಯಾಪ್ ತೆಗಿಯೋರು ಬೇರೆ, ಪೈಂಟಿಂಗಿಗೆ ಬೇರೆ, ಅದಕ್ಕೆ ಸೇಫ್ಟಿ ಆಫೀಸರ್ ಬೇರೆ, ಪ್ಲ್ಯಾನಿಂಗಿಗೆ ಬೇರೆ ಆಫೀಸರ್ ಬೇರೆ, ಟಿ ಸಿ ಇದೆ, ಟಿ ಸಿ ಬೇರೆ, ಟಿ ಎಮ್ ಬೇರೆ, ಎಲ್ಲ ಬೇರೆ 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 ಇದರಲ್ಲಿ ಅವರವರು ಕೆಲಸ ಸಪ್ರೇಟ್ ಸಪ್ರೇಟ್ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ.
ಓಕೆ, ಸಪ್ರೇಟ್ ಸಪ್ರೇಟ್ ಇದ್ದಾರೆ. ಹಾಗೆ
ಆದರೆ ಎಲ್ಲರೂ ನಾವು ಒಂದೇ ರೂಟಲ್ಲಿ, ನಮಗೆ ಅಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಎಲ್ಲ ಒಂದೇ ತಾಯಿ ಮಕ್ಕಳ ಥರ ಓಡಾಡ್ತಾ ಇದ್ದೀವಿ. ಇಷ್ಟರ ತನಕ ಏನು ತೊಂದರೆ ಆಗಿಲ್ಲ, ಚೆನ್ನಾಗಿ ನಡೀತಾ ಇದ್ದೀವಿ, ಏನು ತೊಂದರೆ ಇಲ್ಲ.
ಚೆನ್ನಾಗಿ ನಡೀತಾ ಇದೆ. ಹಾಂ, ಇದರಲ್ಲಿ ನಿಮಗೆ ಕಷ್ಟ ಅಂತ ಬಂದ್ರೆ ಏನು ಬರುತ್ತೆ?
ಕಷ್ಟ ಅಂದರೆ ಏನಿಲ್ಲ, ಸ್ವಲ್ಪ ಒಂದು ನಿದ್ದೆ. ಈ ಬಿಸಿಲಲ್ಲಿ ತುಂಬ ನಮಗೆ ಗಾಡಿನೂ ಹಿಟ್ಟಾಗುತ್ತೆ, ಹೊರಗಡೆನೂ ಹಿಟ್ಟು, ರೋಡು ಹಿಟ್ಟು, ಟೈರ್ ಹಿಟ್ಟು, ಎಲ್ಲ ಟೋಟಲಿ ಆಗಿ ನಮಗೆ ಅದೊಂದು ಬಹಳ ಒಂದು ಇದಾಗ್ಬಿಡುತ್ತೆ, ನಮಗೆ ಶರೀರಕ್ಕೆ ಭಯಂಕರ ಎಫೆಕ್ಟ್ ಆಗಿಬಿಡುತ್ತೆ.
ಓಕೆ ಓಕೆ,
ಮಾತ್ರ ರಾತ್ರಿ ಹೊತ್ತು ನಾವು ಲೈಟ್ ಹಾಕ್ತೀವಿ, ಲೈಟು ನೋಡ್ಕೊಂಡು ಹೋಗ್ತೀವಲ್ಲ, ಕಣ್ಣು ನಮಗೆ ಭಾಳ ತೊಂದರೆ ಕೊಡ್ತಾ ಇರುತ್ತೆ.
ಅಪೋಸಿಟ್ ಬರೋ ಗಾಡಿ.
ಅಪೋಸಿಟ್ ಗಾಡಿಯಿಂದ ಕೆಲವರು ನಾವು ಡಿಮ್ ಡಿಪ್ಪರ್ ಹಾಕಿದ್ರು ಕೆಲವರು ಕೊಡಲ್ಲ, ಸೀದಾ ಹೋಗ್ಬಿಡ್ತಾರೆ. ಅದಕ್ಕೆ ನಮಗೆ ಭಾಳ ತೊಂದರೆ ಆಗ್ಬಿಡುತ್ತೆ. ಹೈವೇಲ್ಲೂ ಬ ಹೈವೇ ಅಂತೂ ಹೋಗೋಕ್ಕೆ ಆಗಲ್ಲ ನಮಗೆ, ಆ ಥರ ರಿಸ್ಕ್ ಬರುತ್ತೆ.
ಓಕೆ
ಆದರೆ ನಮಗೆ ಹೋಗಿ ಹೋಗಿ ಒಂದು ಅಭ್ಯಾಸ ಆಗಿಬಿಡುತ್ತೆ. ಹೊಸಬ್ರು ಕೂತಾಗ ಅವರು ಲೈಟನ್ನೇ ನೋಡ್ತಾರೆ. ನಾವು ಯಾಕಂದರೆ ನಾವು ಲೈಟನ್ನು ಅವಾಯ್ಡ್ ಮಾಡ್ತೀವಿ, ನೋಡೋದಿಲ್ಲ, ನಾವು ರೂಟೇ ನೋಡ್ತೀವಿ. ಆದರೂ ಒಂದೊಂದು ಸಲ ನೋಡಬೇಕಾಗುತ್ತೆ, ಅವ್ನು ಈ ಕಡೆ ಬರ್ತಾನ, ಏನಾದರೂ ಇದು ಮಾಡ್ತಾನ ಅಂತೇಳಿ. ಕೆಲವರು ನಿದ್ದೆಯಲ್ಲಿ ಹೋಗ್ತಾರೆ. ಹೋದ ತಕ್ಷಣ ನಾವು ಜಾಸ್ತಿ ನಿದ್ದೆ ಕೆಟ್ಟರೆ ಹೋಗ್ತಾ ಇರಬೇಕಾದ್ರೆ ಹಿಂಗೆ ಹೋಗಿದ್ರೆ ಅವಾಗಲೇ ನಿದ್ದೆ ಬಂದ್ಬಿಡುತ್ತೆ, ನಮಗೇನೆ ಗೊತ್ತಾಗಲ್ಲ. ಸಡನ್ನಾಗಿ ಎಚ್ಚರಿಕೆ ಆಗೋದಾದ್ರೆ ಗಾಡಿ ಒಂದ್ಸಲ ಒಂದು ಅಪ್ಸೆಟ್ ಆಗುತ್ತೆ, ಇಲ್ಲಾಂದ್ರೆ ಎಲ್ಲ ಎಲ್ಲಾದರೂ ಡಿವೈಡರ್ ಹೊಡೆಯುತ್ತೆ.
ಈ ಥರ ಆಗುತ್ತೆ.
ಓಕೆ
ಆ ಥರ ಬರುವಾಗ ನಾವು ಭಾಳ ಡೇಂಜರ್, ಭಾಳ ಜಾಗ್ರತೆ ಇರ್ಬೇಕು. ನನಗೆ ಒಂದೇ ಹೇಳ್ತಾ ಇರೋದು, ಇದು ಯಾರೆಲ್ಲ ನೋಡ್ತಾರೆ ಅವರಿಗೆ ಒಂದೇ ನನ್ನ ಮೆಸೇಜ್ ಅಂದರೆ, ನಿದ್ದೆ ಬಂದರೆ ಎಷ್ಟೇ ಅರ್ಜೆಂಟ್ ಇರಲಿ, ಏನೇ ಎಮರ್ಜೆನ್ಸಿ ಇರಲಿ, ನಿದ್ದೆ ಬಂತ ಒಂದು ಹತ್ತು ನಿಮಿಷ ಅರ್ಧ ಗಂಟೆ ನಿದ್ದೆ ಮಾಡಿಯೇ ಹೋಗಿ ಅಂತೇಳಿ ನಮಗೆ ನಿಮ್ಮ ನಿಮ್ಮಿಂದ ನಿಮ್ಮ ಚಾನಲಿಂದ ಅದೊಂದು ಉಪಕಾರ ಆಗಲಿ ಅಂತ ನಾನು, ನಮ್ಮಿಂದ ಇನ್ನೊಬ್ಬರ ಜೀವ ಹೋಗಬಾರ್ದು ಅಂತ ನಮ್ಮ ಆಸೆ.
ಓಕೆ ಓಕೆ ಇದು ಇವಾಗ ಹೊಸದಾಗಿ ಅಪಾಯಿಂಟ್ಮೆಂಟ್ ಆಗ್ಬೇಕಂದ್ರೆ ಯಾವ ಥರದಲ್ಲಿ ಬರಬೇಕು?
ಸ್ವಲ್ಪ ಅಂದರೆ ಅವನು ಒಂದು ಫಸ್ಟ್ ಆಫ್ ಆಲ್ ಅವನಿಗೆ ಲೈಸೆನ್ಸ್ ಇರಬೇಕು.
ಓಕೆ
ಲಾರಿ ಬಿಡು, ಲಾರಿಯಲ್ಲಿ ಅವನಿಗೆ ಎಕ್ಸ್ಪೀರಿಯನ್ಸ್ ಇರಬೇಕು, ಅವ್ನು ಡ್ರೈವರ್ ಅಂತ ಎಕ್ಸ್ಪೀರಿಯನ್ಸ್ ಇರಬೇಕು.
ಓಕೆ
ಮತ್ತು ಲಾರಿ ಓಡಿಸಿ ಅವನಿಗೆ ಗೊತ್ತಿರಬೇಕು. ಮತ್ತು ಅವನು ಹಜಾರ್ಡ್ ಮಾಡಿಸ್ಬೇಕು. ಅವ್ನು ಲೈಸೆನ್ಸ್ ನೋಡ್ತಾನೆ, ಅವ್ನಿಗೆ ಎಷ್ಟು ವರ್ಷ ಆಯಿತು, ಅವನು ಎಷ್ಟು ವರ್ಷ ಸರ್ವಿಸ್ ಇದ್ದಾನೆ, ಎಲ್ಲ ಅವನಿಗೆ ಗೊತ್ತಿರಬೇಕು. ಆ ಥರ ಇದ್ದರೆ ಮಾತ್ರ ಅವನಿಗೆ ಡ್ರೈವರಾಗಿ ಕೆಲಸ ಕೊಡಿಸ್ಬೇಕಾಗುತ್ತೆ.
ಓಕೆ ಓಕೆ ನೀವು ಯಾವ ರೀತಿಯಲ್ಲಿ ಬಂದಿರೋದು ಇದಕ್ಕೆ?
ಇದೇ ರೂಲ್ಸ್, ಬೇರೆ ಏನು ಪರ್ಸ್ನಲ್ ಆಗಿ ಏನಿಲ್ಲ.
ಓಕೆ
ಟೋಟ್ಲಾಗಿ ಅವನಿಗೆ ಲೈಸೆನ್ಸ್ ಪಕ್ಕ ಲೈಸೆನ್ಸ್ ಇರಬೇಕು, ಹೆವಿ ಲೈಸೆನ್ಸ್ ಒಂದಿರಬೇಕು, ಮತ್ತು ಅದೇ ಪೊಲೀಸ್ ವೆರಿಫಿಕೇಷನು ಮತ್ತು ಹಜಾರ್ಡ್ ಇರಬೇಕು.
ಓಕೆ
ಇದ್ರೇ ಕೊಡ್ತಾ ಅಲ್ಲಿ ತೋರಿಸ್ಬಿಟ್ಟು ಇವನಿಗೆ ಹಜಾರ್ಡ್ ಇದೆ, ಲೈಸೆನ್ಸ್ ಅಟ್ಯಾಚ್ ಆಗಿದೆ ಅಂತೇಳಿ ಕೊಡ್ತಾರೆ. ಅವ್ರದ್ದೇನಿಲ್ಲ, ಅವ್ರದ್ದಂದರೆ ಅವ್ರದ್ದು ಇದು ಮಾತ್ರ ನೋಡ್ತಾರೆ, ಫೈಲ್ ನೋಡ್ತಾರೆ, ಇವನು ಹೆಂಗಿದ್ದಾನೆ, ಇವನ ಮೇಲೆ ಕೇಸ್ ಇದೆಯಾ ಅಂತ ನೋಡ್ತಾರೆ. ಇದು ನೋಡಿ ನಮಗೆ ಒಂದು ಸರ್ಟಿಫಿಕೇಟ್, ಪೊಲೀಸ್ ವೆರಿಫಿಕೇಷನ್ ಅಂದರೆ ಇವನು ಇವನ್ದೇನು ಕೇಸ್ ಇಲ್ಲ ಅಂತ ಹೇಳಿ.
ಓಕೆ ಎಲ್ಲಿ ಮಂಗಳೂರಲ್ಲಿ? ಅವಲ್ಲೇ?
ಮಂಗಳೂರಲ್ಲಿ ಅದು ಎಲ್ಲ ಪ್ಲಾಂಟಲ್ಲಿ, ಮಂಗಳೂರು ಅಂತ ಅಲ್ಲ, ಎಲ್ಲ ಎಲ್ಲೆಲ್ಲೋ ಪ್ಲಾಂಟ್ ಇದೆ, ಎಲ್ಲ ರೂಲ್ಸು ಒಂದೇ ಥರ ಇದೆ.
ಓಕೆ, ಅಲ್ಲೇ ತಗೊಬಂದು ಕೊಟ್ಟರೆ ಆಯಿತು,
ಅಲ್ಲಿ ತಗೊಂಬಂದು ನಾವು ತೋರಿಸಿದ್ರೆ, ಪ್ಲಾನಿಂಗ್ ತೋರಿಸಿದ್ರೆ ಅವ್ರು ನಮಗೆ ಓಕೆ ಅಂತ ಹೇಳಿ ಕೊಟ್ಟು ಸೈನ್ ಹಾಕ್ಬಿಟ್ರೆ ಮತ್ತೆ ನಮಗೆ ಗಾಡಿ ಕೊಡ್ತಾರೆ.
ಗಾಡಿ ಕೊಡ್ತಾರೆ. ಹಾಂ, ಓಕೆ.
ಗಾಡಿ ಅಂದರೆ ಗಾಡಿ ಪರ್ಸ್ನಲ್ ಆಗಿ ಈಗ ಯಾಕೆಂದರೆ ಗಾಡಿ ಅವ್ರದ್ದೇ ಅಲ್ಲ, ಪ್ಲಾಂಟ್ನವ್ರದ್ದೇ ಅಲ್ಲ, ಈಗ ಟೆಂಡರ್ ಹಾಕಿರ್ತಾರೆ, ಸಾಹುಕಾರಗಳು ಟೆಂಡರ್ ಹಾಕಿರ್ತಾರೆ.
ಹೌದು,
ಆ ಟೆಂಡರ್ ಪ್ರಕಾರ ನಾವು ನಡೀತಾ ಇರುತ್ತೆ.
ನಡೀತಾ ಇರುತ್ತೆ.
ಆದರೂ ಇದು ಐದು ವರ್ಷಕ್ಕೊಮ್ಮೆ ಟೆಂಡರ್ ಆಗ್ತಾ ಇರುತ್ತೆ.
ಎಷ್ಟು ವರ್ಷ ಟೆಂಡರ್ ಇರುತ್ತೆ? ಐದು.
ಆದ್ರೂ ನಮ್ಮ ಡ್ಯೂಟಿ ಅಂದರೆ ಗೌರ್ಮೆಂಟ್ ಡ್ಯೂಟಿ ಥರನೇ, ಅವ್ರದ್ದೇ ಲೋಡು ಅವ್ರದ್ದೇ ಇದು.
Okay, thank you so much, thank you.